ಹಲೋ ಫ್ರೆಂಡ್ಸ್, ನಾವಿವತ್ತು kerethonuru ಅನ್ನೋ ಊರಲ್ಲಿದ್ದೀವಿ. ಇದು ಮಂಡ್ಯ ಡಿಸ್ಟಿಕ್ಕು ಪಾಂಡವಪುರ ಅನ್ನೋ ಊರಲ್ಲಿ ಬರುತ್ತೆ. ಇಲ್ಲಿ ಸಖತ್ತಾಗಿರೋ ವ್ಯೂ ಪ್ಲೇಸ್ ಇದೆ, ನದಿ ಎಲ್ಲ ಸಖತ್ತಾಗಿದೆ. ಬೆಟ್ಟದ ಮೇಲಿಂದ ನೋಡ್ಕೊಂಬರೋಣ. ಇನ್ನೊಂದೇನೆಂದರೆ ಈ ಕೆರೆಯಲ್ಲಿ ಈಜು ಹೊಡಿಯೋದಕ್ಕಾಗಲ್ಲ, ಈ ಕೆರೆ ಕೆಳಗಡೆ ನದಿಯಾಗಿ ಹರ್ಕೊಂಡು ಹೋಗುತ್ತೆ, ಅಲ್ಲಿ ಈಜು ಹೊಡಿಬೋದು. ಅದು ಆ ಪ್ಲೇಸ್ನ ತೋರಿಸ್ತೀನಿ ನಿಮಗೆ. ನಾವು ಆದರೆ ಹೊಡಿತೀವಿಲ್ಲ ಅಂದರೆ ತುಂಬ ಜನ ಇದ್ದಾರೆ. ಇವತ್ತಂತೂ ಭಾನುವಾರ ಬೇರೆ, ಸಖತ್ ರಶ್ ಇದ್ದಾರೆ ಫುಲ್ಲು. ಹಂಗೆ ಸಖತ್ತಾಗಿ ಆಟ ಆಡೋದಕ್ಕೆ ಸಖತ್ತಾಗಿದೆ, ಮಕ್ಕಳು ಎಲ್ಲ ಹಾಲಿಡೇಸಿಗೆ ಬರೋದಕ್ಕೆ. ಆದರೆ ಒಂದು ಸ್ವಲ್ಪ ಜನ ಜಾಸ್ತಿ ಇರ್ತಾರೆ ಅಷ್ಟೇ. ಈಜು ಬರೋರು ಹೊಡಿತಾರೆ ಅಷ್ಟೇ, ಅದು ಅವರು ಆಗಲ್ಲ. ಬಿದ್ದೋದ್ರೆ ನಿನ್ನ ಕಳಿಸ್ತೀನಿ ಎತ್ಕೊಬಾ ಅಂತ. ಸಾಕು ಎಲ್ಲ ಫುಲ್ಲು ಪರದಾಡ್ಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ಇಲ್ಲಿಗೆ ಬಂದಮೇಲೆ ಹಂಗೆ ಹೊಡ್ಕೊಂಡು ತಿನ್ನೋಣ ಅಂತ ಡಿಸೈಡ್ ಮಾಡಿದ್ದೀವಿ.
I'm all about words, but it sounds like you're envisioning an instrumental piece that truly captures a calm, beachy ambience. Since this one's not about lyrics, I'd suggest imagining soft finger picking on a sun-soaked guitar.
ಅವಾಗಲೇ ಹೇಳ್ದಂಗೆ ಈ Water place ತೋರಿಸ್ತೀನಿ ಅಂತ ಹೇಳಿದೆ, ಬನ್ನಿ.
Occasional melodic bends reminiscent.
ಗೈಸ್, ಫೈನಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ ಆಲ್ ನೋಟಿಫಿಕೇಷನ್ಗೆ ಕ್ಲಿಕ್ ಮಾಡ್ಕೊಳ್ಳಿ. ಏನಾದ್ರು ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you friends.